ಆತ್ಮೀಯ ಸ್ನೇಹಿತರೆ, ವಿದ್ಯಾರ್ಥಿ ಮಿತ್ರರೇ, ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಆ್ಯನ್ಯುವಲ್ ಎಕ್ಸಾಮಿನೇಷನ್ ಏನು ತಯಾರಿ ನಡೀತಾ ಇದೆ, ನೀವೆಲ್ಲ ನಿಮ್ಮ ಡಿಮ್ಯಾಂಡ್ ಪ್ರಕಾರ ಪಾರ್ಟ್ ಸಿಯನ್ನು ಇವತ್ತು ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ. ಇದು ರಿವೈಸ್ ಕ್ವಶನ್ ಬ್ಯಾಂಕ್ಸು ಮತ್ತು ವಿತ್ ಏನು ಓಲ್ಡ್ ಅಂತ ಏನು ಕರಿತಾ ಇದ್ದೀವಿ, ಎರಡೂ ನೋಡಿಕೊಂಡು ಬ್ಯಾಲೆನ್ಸ್ ಮಾಡಿ ಈ ಒಂದು ಪ್ರಶ್ನೆಗಳನ್ನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇದ್ರೊಳಗೆ ಒಂದು 70 to 80% ಏನಾಗಿದೆ, ಈ ಕ್ವಶನ್ಸ್ಗಳೆಲ್ಲ ಕವರ್ ಆಗಿದ್ದಾವೆ ನನ್ನ ಹತ್ರ. ಎಲ್ಲನೂ ಕೂಡ ಎಲ್ಲದರ ಮೇಲೆ ವಿಡಿಯೋಸ್ಗಳಿದ್ದಾವೆ, ಅವುಗಳನ್ನು ನೀವು ಯೂಸ್ ಮಾಡ್ಕೋಬೋದು ಖಂಡಿತವಾಗ್ಲೂ. ಮತ್ತು ಯಾವೆಲ್ಲ ಹೊಸ ಹೊಸ ಆಗಿದ್ದಾವೆ ಅವುಗಳನ್ನು ಮತ್ತೆ ಮತ್ತೆ ನಿಮಗೆ ಅಪ್ಡೇಟ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ, ಹೌದಾ? ನಿಮ್ಮ ಡಿಮ್ಯಾಂಡ್ ತಕ್ಕಂತೆ ನಿಮ್ಗೆ ಯಾವ್ಯಾವ ಬೇಕೋ ಅವುಗಳನ್ನೆಲ್ಲ ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಮೊದಲಿನ ವಿಡಿಯೋ ಇವತ್ತು ಯಾರು ಫಸ್ಟ್ ನೋಡ್ತಾ ಇದ್ದೀರಿ, ಮೊದಲಿನ ವಿಡಿಯೋ ನೋಡ್ಕೊಂಡು ಬನ್ನಿ. 6 ಮಾರ್ಕ್ಸಿಂದಿದೆ, ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಹೌದಾ? ಭಾಳಷ್ಟು ಇಂಪಾರ್ಟೆನ್ಸ್ ಇದು ಇರುವಂಥ ಕ್ವಶನ್ಸ್ಗಳನ್ನು ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ. ಮೊದಲು 6 ಅಂಕದನ್ನು ನೀವು ರೆಡಿ ಮಾಡ್ಕೊಂಡು ಬಿಡಿ. ಅದಾದ ನಂತರ ಇದು 4 ಮಾರ್ಕ್ಸಿಂದ ಆಗುತ್ತೆ. 2 ಡೇಸ್ ಆಯಿತು ಗ್ಯಾಪ್ ಕೊಟ್ಟಿದ್ದೀನಿ ನಿಮ್ಗೆ. ಇದು ಮತ್ತೆ ಇದಾದ ನಂತರ ನೆಕ್ಸ್ಟ್ ಟೈಮ್ ನಿಮ್ಗೆ ಏನು ಕೇಳಿದ್ರೆ ಅಂದರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಹೊಸವಾಗಿರುವಂಥ ಕ್ವಶನ್ಸ್ಗಳನ್ನೆಲ್ಲ ಕೊಡಿಕೊಂಡು ಕೇಳಿರಿ ಅಂಥದ್ದು. ಅದನ್ನು ಕೂಡ ನಿಮಗೆ ಮುಂದಿನ ದಿನದಲ್ಲಿ ಕೊಡ್ತೀನಿ ಸ್ನೇಹಿತರೆ, ಹೌದಾ? ಅದಕ್ಕೋಸ್ಕರ ನಾನು ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್ ಇದೆ ನಿಮಗೆ. ನಾನು ಮಾಡ್ತಾ ಇರುವಂಥ ವರ್ಕ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು 29 ರುಪೀಸನ್ನು ಪೇ ಮಾಡಿ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ. ಎಲ್ಲರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾ ಮಾಡ್ತಾ ಇರುವಂಥ ವರ್ಕ್ ನಿಮಗೆ ಇಷ್ಟ ಆಗಬೇಕು, ಹೌದಾ? ಅದು ನಿಮ್ಗೆ ಆಗ್ತಾ ಇದೆ ಅಂತಲೂ ಕೂಡ ನಂಗೆ ಅನಿಸ್ತಾ ಇದೆ. ಯಾಕಂದರೆ ತುಂಬ ಜನರು ನೀವು ವ್ಯೂ ಎಲ್ಲ ಮಾಡ್ತಾಯಿದ್ರಿ, ನೋಡ್ತಾ ಇದ್ರಿ, ಹೌದಾ? ಕಮೆಂಟ್ ಕೂಡ ಹಾಕ್ತಾಯಿದ್ರಿ, ಹೌದಾ? ಅದಕ್ಕೋಸ್ಕರ ನಾನು ಮಾಡ್ತಾ ಇರುವಂಥ ವರ್ಕ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ತೊಗೊಳ್ಳಿ ಸ್ನೇಹಿತರೆ. ನನಗೆ ನಿಮ್ಮ ಸಪೋರ್ಟ್ ಬೇಕು ನನಗೆ, ಹೌದಾ? ತುಂಬ ಹೆಲ್ಪ್ ಆಗುತ್ತೆ ನನಗೆ, ಯಾಕಂದರೆ ನನ್ನ ಚಾನಲ್ ಕೂಡ ಗ್ರೋ ಆಗುವಂಥದ್ದು ನಿಮ್ಮ ಒಂದು ಸಹಾಯದಿಂದ ನೆನಪಿರಲಿ ನಿಮಗೆ, ಹೌದಾ? ಅದಕ್ಕೋಸ್ಕರ ತಿಂಗಳಿಗೆ 29 ರುಪೀಸ್ ಇದೆ ಅದು ಪರ್ ಮಂತ್ ಅಂತ. ಅದಾದ್ರು ತೊಗೊಳ್ಳಿ, ಇಲ್ಲಾಂದರೆ ಪರ್ 1 ತಿಂಗಳು ತೊಗೊಂಡು ನಿಮ್ಗೆ ಸರಿ ಅನಿಸ್ಲಿಲ್ಲ ಅಂದರೆ ನೀವು ಸ್ಟಾಪ್ ಮಾಡ್ಬೋದು. ಭಾಳ ಚೆನ್ನಾಗಿ ಕೇಳ್ತಾಯಿದ್ರಿ ಸರ್, ಅದು ಇಯರ್ಲಿ ಇದೆ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರಿ. ಖಂಡಿತ. ಬಟ್ ಅದು ಏನಾಗುತ್ತೆ, ನಿಮ್ಗೆ ಇಷ್ಟ ನೆಕ್ಸ್ಟ್ ದಿನದಲ್ಲಿ ಬೇಡ ಅಂತ ಅನಿಸುತ್ತಂದರೆ ಅದನ್ನು ನೀವು ರಿಮೂವ್ ಮಾಡ್ಕೋಬೋದು, ಅದ್ರಾಗೇನು ತೊಂದರೆ ಇಲ್ಲ, ಸರಿನಾ? ಇವಾಗ ನನಗೆ ಏನಂತಂದರೆ ನಿಮ್ಮ ಸಹಕಾರ ನನಗೆ ತುಂಬ ಅಗತ್ಯ ಇದೆ ಸ್ನೇಹಿತರೆ, ಹೌದಾ? ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲರಿಗೂ ಕೂಡ, ಅದು ವಿದ್ಯಾರ್ಥಿ ಮಿತ್ರರಿರಲಿ, ನಮ್ಮ ಶಿಕ್ಷಕ ವೃಂದದವರಿರಲಿ, ನಿಮ್ಮಿಬ್ಬರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೆಂಬರ್ಶಿಪ್ಪನ್ನು ತಗೊಳ್ಳೇಬೇಕು. ನನ್ನ ವಿನಂತಿ ಅಂದ್ಕೊಳ್ಳಿ, ಹೌದಾ? ಆರ್ಡ್ರ್ ಮಾಡ್ತಾ ಇಲ್ಲ, ನನ್ನ ವಿನಂತಿ ಇದೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಬೇಕು, ಸರಿನಾ? ಓಕೆ. ಅದಕ್ಕೋಸ್ಕರ ಇವಾಗ ನಾನು ಮ್ಯಾಟ್ರಿಗೆ ಬರ್ತೀನಿ ಸ್ನೇಹಿತರೆ, ಕಂಟೆಂಟನ್ನು ಮೂವ್ ಆಗೋಣ, ಹೌದಾ? ಯಾವುದು ಕೊಡ್ತಾ ಇದ್ದೀನಿ, ಈ ಕ್ವಶನ್ಸ್ಗಳನ್ನು ನೀವು ಕಂಪಲ್ಸರಿ ನೋಡಲೇಬೇಕು, ಓದಲೇಬೇಕು, ಸರಿನಾ? ಇವುಗಳನ್ನೇ ನಾವು ಆ್ಯನ್ಯುವಲ್ ಎಕ್ಸಾಮಿಗೆ ಕ್ವಶನ್ಸ್ಗಳನ್ನು ಬರುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಹಾಗಾಗಿ ಸರಿನಾ? ಎಸ್. ಸೊ ನೋಡಿ ಸ್ನೇಹಿತರೆ, ಒಂದೊಂದು ಪ್ರಶ್ನೆಯನ್ನು ನಿಮ್ಗೆ ಹೇಳ್ತಾ ಬರ್ತಾ ಹೋಗ್ತೀನಿ. ಯಾವ್ಯಾವ ಅಧ್ಯಾಯದಲ್ಲಿ ಇದೆ ಅಂತಲೂ ಕೂಡ ನೀವು ನೋಡ್ಕೋಬೋದು, ಅಲ್ಲಿ ನಿಮ್ಗೆ ಐಡಿಯಾ ಬರುತ್ತೆ. ಸೊ ಇದು ಮೊದಲನೇ ಪ್ರಶ್ನೆ ಒಂದನೇ ಅಧ್ಯಾಯದಲ್ಲಿ ಇರುತ್ತೆ, ಹೌದಾ? ಒಂದು ಸರಳವಾದಂಥ ಆರ್ಥಿಕತೆಯಲ್ಲಿ ಕೃಷಿ, ಕುಟುಂಬ, ನೇಕಾರ, ಶಿಕ್ಷಕರು ಸಂಪನ್ಮೂಲಗಳನ್ನು ಬಳಸಿ ಹೇಗೆ ತಮ್ಮ ಅಗತ್ಯತೆಗಳನ್ನು ಪೂರೈಸಿಕೊಳ್ಳುತ್ತಾರೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಇದು ಒಂದು ಪ್ರಶ್ನೆ ಕೊಟ್ಟಿದ್ದೀನಿ. ಮತ್ತು ಇದೇ ಚಾಪ್ಟರ್ನಲ್ಲಿ ಸೊ ಮೋಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು ಎರಡನೇ ಪ್ರಶ್ನೆ, ಒಂದು ಆರ್ಥಿಕತೆಯ ಸೊ ಮೂರು ಕೇಂದ್ರೀಯ ಸಮಸ್ಯೆಗಳು ಯಾವುವು ವಿವರಿಸಿರಿ ಅಂತ, ಹೌದಾ? ಸೊ ನೆಕ್ಸ್ಟ್ ಇದೇ ಒಂದು ಅಧ್ಯಾಯದಲ್ಲಿ, ಒಂದನೇ ಅಧ್ಯಾಯದಲ್ಲಿ ಮೂರನೇ ಕ್ವಶನ್ಸ್ ತೊಗೊಂಡಿದ್ದೀನಿ, ಉತ್ಪಾದನಾ ಸಾಧ್ಯತಾ ಗಡಿಯನ್ನು ವಿವರಿಸಿರಿ. ಮೂರು ಪ್ರಶ್ನೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಇದರಲ್ಲಿ ಒಂದು ಡೆಫಿನೆಟ್ ಆಗಿ ನಿಮ್ಗೆ ಆನ್ಯುವಲ್ ಎಕ್ಸಾಮಿಗೆ ಬರುತ್ತೆ. ಸೊ ಒಂದು, ಹೌದಾ? ನೀವು ಬರಿಬೇಕಾಗಿರೋದು 5 ಪ್ರಶ್ನೆಗಳು, ನೆನಪಿರಲಿ. ನಿಮಗೆ ಟೋಟಲ್ 9 ಪ್ರಶ್ನೆಗಳು ಬರುತ್ತೆ, ಸರಿನಾ? ಅದಕ್ಕೆ ಇಲ್ಲಿ ನೋಡಿ 4 into 5 into 4 ಅಂತ ಮಾಡ್ಕೊಂಡಿದ್ದೀನಿ, 20 ಮಾರ್ಕ್ಸ್ ಆಗುತ್ತೆ. ನಿಮಗೆ ಟೋಟಲ್ 9 ಕ್ವಶನ್ಸ್ ಕೊಟ್ಟಿರ್ತಾನೆ, ನೆನಪಿರಲಿ. ಆ 4 ಕ್ವಶನ್ಸು ಏನಾಗುತ್ತೆ ಎಕ್ಸ್ಟ್ರಾ ಇರುತ್ತೆ, ಆಪ್ಷನಲ್ಲಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾ ಇಷ್ಟು ಕೊಟ್ಟಿದ್ದು ನೀವು ಮಾಡಿದ್ರಂದರೆ ಇವೇ ನಿಮಗೆ 8 to 9 questions ಇವೇ ಇರುತ್ತೆ. ಹಾಗಾಗಿ ನಿಮ್ಗೆ ಈಸಿ ಆಗುತ್ತೆ ಸಿ ಪಾರ್ಟಲ್ಲಿ. ಸೊ ನಿಮ್ಗೆ ಏನಾಗುತ್ತೆ 20 ಮಾರ್ಕ್ಸ್ ಫಿಕ್ಸ್ ಆಗುತ್ತೆ ಎಷ್ಟು ಕ್ವಶನ್ಸ್ಗಳನ್ನು ನೋಡಿಕೊಂಡ್ರೆ, ಸರಿನಾ? ಓಕೆ. ಸೊ ನೆಕ್ಸ್ಟ್ ನೋಡಿ ಚಾಪ್ಟರ್ ನಂಬರ್ 2 ಬಂದಿದ್ದೀನಿ. ನಾಲ್ಕನೇ ಪ್ರಶ್ನೆ ಇದು ಕಂಟಿನ್ಯೂ ಆಗುತ್ತೆ. ಸೊ ಔದಾಸೀನ್ಯ ನಕ್ಷೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ, ಹೌದಾ? ಸೊ ನೆಕ್ಸ್ಟ್ ಬಜೆಟ್ ಗಣವನ್ನು ರೇಖಾಚಿತ್ರದ ಸಹಾಯದಿಂದ ಸಂಕ್ಷಿಪ್ತವಾಗಿ ವಿವರಿಸಿರಿ. ಇವೆಲ್ಲ ಹೊಸ ಕ್ವಶನ್ಸ್ಗಳೇ ಅಪ್ಡೇಟ್ ಆಗಿರುವಂಥದ್ದು, ಹೌದಾ? ಸೊ ಹಳೆದರಲ್ಲೂ ಇದೆ, ಸ್ವಲ್ಪ ಕ್ವಶನ್ಸ್ ಸ್ವಲ್ಪ ಮಾಡಿಫೈ ಮಾಡಿದಾನೆ ಅಷ್ಟೇ, ಮತ್ತೇನಿಲ್ಲ. ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ ಅಂತ, ಸರಿನಾ? ಇದು ನೋಡ್ಕೊಳ್ಳಿ. ನೆಕ್ಸ್ಟ್ ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸ, ಇದು ಬಹಳ ಸಲ ಬಂದಿದೆ ಸ್ನೇಹಿತರೆ, ಹೌದಾ? ಸೊ ನೀವು ನೋಡಲೇಬೇಕು. ಸೊ ಫಸ್ಟ್ ಪ್ರಯಾರಿಟಿ ಈ ಚಾಪ್ಟರ್ನಲ್ಲಿ ನಾ ಇದಕ್ಕೆ ಕೊಡ್ಬೋದು, ಸರಿನಾ? ಹಾಗಾದರೆ ಮತ್ತು ಉಳಿದಿದ್ದು ಓದಬಾರ್ದಂತೆಲ್ಲ, ಅವುಗಳನ್ನು ಓದ್ಕೋಬೇಕು. ಮತ್ತು ಪ್ರಯಾರಿಟಿಯನ್ನು ತಗೊಂಡಾಗ ಹೇಳ್ತಾ ಇದ್ದೀನಿ, ಹೌದಾ? ಹಾಟ್ ಕ್ವಶನ್ಸ್ ಅಂತ ಹೇಳ್ತಾ ಇದ್ದೀವಲ್ಲ ಅದು. ಸೊ ಅದರಲ್ಲಿ ಈ ಥರ ಇಂಥ ಕ್ವಶನ್ಸ್ ಬರುತ್ತೆ. ನೆಕ್ಸ್ಟ್ ನೋಡಿ, ಸಾಮಾನ್ಯ ಸರಕು ಮತ್ತು ಕೆಳದರ್ಜೆಯ ಸರಕುಗಳ ನಡುವಿನ ವ್ಯತ್ಯಾಸಗಳನ್ನು ಉದಾಹರಣೆಯೊಂದಿಗೆ ಪಟ್ಟಿ ಮಾಡಿ ಅಂತ ನೋಡಿ ಸ್ನೇಹಿತರೆ. ಸೊ ಅಲ್ಲಿ ಮೊದಲು ಹಳೆಯ ಕ್ವಶನಲ್ಲಿ ಏನಿತ್ತು, ಬರೇ ಅದರ ವ್ಯತ್ಯಾಸಗಳನ್ನ ಕೇಳಿದನು. ಇಲ್ಲಿ ಉದಾಹರಣೆ ಸಹಿತ ಅದನ್ನು ವಿವರಣೆ ಮಾಡಿ ಅಂತ ಕೇಳಿದ್ದಾನೆ, ಸರಿನಾ? ಆಲ್ರೆಡಿ ಅದಕ್ಕೆಲ್ಲ ಉದಾಹರಣೆ ಗೊತ್ತಿದೆ. ಕೆಳದರ್ಜೆ ಸರಕಿಗೆ ರಾಗಿ, ಸಜ್ಜೆ, ಬಾರ್ಲಿ, ಆರ್ಕ ಇವೆಲ್ಲ ಬರುತ್ತೆ, ನವಣಿ, ಹೌದಾ? ಸೊ ನೆಕ್ಸ್ಟ್ ನಾರ್ಮಲ್ ಗೂಡ್ಸು ಏನು ದಿನನಿತ್ಯದಲ್ಲಿ ನಾವು ಬಳಸ್ತಾ ಇದ್ದೀವಿ ಅವುಗಳು, ಆಹಾರ ಪದಾರ್ಥಗಳೆಲ್ಲನೂ ಕೂಡ ಬರುತ್ತೆ. ಇಲ್ಲಿ ಅಧ್ಯಾಯ ಸೊ ಎರಡನೇ ಅಧ್ಯಾಯದಲ್ಲಿ ನಾನು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಟೋಟಲ್ ಸೊ ಅಲ್ಲಿ 4 ತೊಗೊಂಡಿದ್ದೀನಿ, ಸರಿನಾ? 4 ಇಲ್ಲ 5 ತೊಗೊಂಡಿದ್ದೀನಿ. ಇನ್ನೂ ತುಂಬ ಇದಾವೆ ಸ್ನೇಹಿತರೆ. ಸೊ ಅವುಗಳನ್ನು ಕಟ್ ಮಾಡಿ ನಾನು ಇಷ್ಟು ಕೊಟ್ಟಿದ್ದೀನಿ. ಇದರಲ್ಲಿ ಒಂದೊಂದು ಸಲ 2 ಬರುತ್ತೆ ಸ್ನೇಹಿತರೆ, ಇಲ್ಲಾಂದ್ರೆ ಒಂದಂತೂ ಫಿಕ್ಸ್ ಬರುತ್ತೆ ಈ ಅಧ್ಯಾಯದಲ್ಲಿ, ನೆನ್ಪಿಟ್ಟುಕೊಳ್ಳಿ. ಹಾಗಾಗಿ ನಿಮಗೇನಾಗುತ್ತೆ, ಸೊ ಒಂದನೇ ಚಾಪ್ಟರ್ನಲ್ಲಿ 1 ಬಂತು, ಇದರಲ್ಲಿ 1 ಅಂತ ಅನ್ಕೊಳ್ಳಿ, 2 ಕ್ವಶನ್ ಫಿಕ್ಸ್ ಅದು, ಸರಿನಾ? 8 ಕ್ವಶನಲ್ಲಿ 2 ಓದಬೇಕಾ, 2 ಬರುತ್ತೇನಾ? ಹೌದು. ಸೊ ಹಾಗೆ ಇದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಚಾಪ್ಟರ್ ನಂಬರ್ 3.
ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್ ಅಂತ, ಉತ್ಪಾದನೆ ಮತ್ತು ವೆಚ್ಚ, ಸರಿನಾ? ಈ ಅಧ್ಯಾಯದಲ್ಲಿ. ಸೊ ಇದು ಹೊಸದಾಗಿ ಬಂದಿರುವಂಥದ್ದು, ಇದ್ರ ಮೇಲೂ ಕೂಡ ನನ್ನ ವಿಡಿಯೋ ಇದೆ, ಸರಿನಾ? ಸೊ ನೋಡ್ಕೊಳ್ಳಿ ನೀವು ಬೇಕಾದರೆ. ಸೊ ಈ ಕೆಳಗಿನ ನೀಡಿರುವ ಮೌಲ್ಯಗಳು ಬಳಸಿಕೊಂಡು ಅಲ್ಪಾವಧಿ ಸರಾಸರಿ ವೆಚ್ಚ ಅಂದರೆ SAC ಮತ್ತು ಅಲ್ಪಾವಧಿ ಸೀಮಾಂತ ವೆಚ್ಚ SMC ಅಂತ ರೇಖೆಗಳನ್ನು ಒಂದು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅಂತ. ಸೊ ಅದ್ರ ಮೇಲೂ ಕೂಡ ಇದೆ, ನೋಡ್ಕೊಳ್ಳಿ. ಸೊ ಅದಕ್ಕೆ ಡೀಟೇಲ್ಸ್ ಎಲ್ಲ ಇದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಅದೇ ಅಧ್ಯಾಯದಲ್ಲಿ ಒಂದು ಉದ್ಯಮ ಘಟಕದ TVC ಅಂದರೆ ಟೋಟಲ್ ವೇರಿಯಬಲ್ ಕಾಸ್ಟ್ ವಿವರ ಪಟ್ಟಿ ಈ ಕೆಳಗಿನಂತಿದೆ ಅಂತ. ಸೊ ಉದ್ಯಮ ಘಟಕದ TFC 10 ಆಗಿದೆ. ಸೊ ಮೊದಲ 100 ಇತ್ತು, ಇಲ್ಲಿ 10 ಕೊಟ್ಟಿದ್ದಾನೆ. ಹಾಗಾಗಿ AFC ಮತ್ತು AVCಗಳನ್ನು ಕಂಡುಹಿಡಿಯಿರೋದು ನೋಡಿ. 4 ಅಂಕಕ್ಕೆ ಎಷ್ಟು ಸಿಂಪಲ್ ಇದೆ, ಭಾಳ ಕಡಿ. ಸೊ ನಿಮ್ಗೆ ಏನು ಮಾಡಿದ್ದಾನೆ ಮೊದಲ, ಸೊ TFC ಅಂದ್ರೆ 10 10 ಅಂತ ಹಾಕೋಬೇಕು. ಅದು 10 ಹಾಕ್ಕೊಂಡು 10ಲಿಂತ ಕ್ಯೂ ಕ್ವಾಂಟಿಟಿಲಿಂತ ಡಿವೈಡ್ ಮಾಡ್ತಾ ಬರಬೇಕಾಗತ್ತೆ, ಸರಿನಾ? ಓಕೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ AFC AVC ಕಂಡುಹಿಡಿಬೇಕಂತ. ನೆಕ್ಸ್ಟ್ ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿರಿ, ಹೌದಾ? TP, MP, AP ಎನ್ಗಳನ್ನು ಎಕ್ಸ್ಪ್ಯಾಂಡ್ ಮಾಡಿ ಅಂತ ಇದ್ರ ಮೇಲೆ ಇದೆ ಸ್ನೇಹಿತರೆ, ನೋಡ್ಕೊಳ್ಳಿ ನೀವು, ಹಳೆ ವಿಡಿಯೋ ಇದೆ, ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸೊ ಇದೇ ಅಧ್ಯಾಯದಲ್ಲಿ ಮೂರನೇ ಅಧ್ಯಾಯದಲ್ಲಿ ಇನ್ನೊಂದು ಪ್ರಶ್ನೆ. ಸೊ ವಿವಿಧ ದೀರ್ಘಾವಧಿ ವೆಚ್ಚಗಳ ರೇಖೆಗಳ ಆಕಾರಗಳನ್ನು ವಿವರಿಸಿರಿ ಅಂತ, ಆಕಾರವನ್ನು ವಿವರಿಸಿರಿ ಅಂತ, ಸರಿನಾ? 12 ಕ್ವಶನ್ನಲ್ಲಿ ಸೊ 3 ಕ್ವಶನ್ ಕವರ್ ಆಯಿತು, ನೆನಪಿರಲಿ. ನೆಕ್ಸ್ಟ್ ನಾಲ್ಕನೇ ಅಧ್ಯಾಯ, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಲಾಭ ಗರಿಷ್ಠಗೊಳಿಸಿಕೊಳ್ಳುವಿಕೆಯ ಸೊ ಮೂರನೇ ಷರತ್ತು. ಮೊದಲು ಏನು ಮಾಡಿದ್ದೇನೆ, ಎರಡೇ ಇತ್ತು, ಈ ಮೂರನೇ ಸೇರ್ಪಡೆ ಆಗಿದೆ, ಇದನ್ನು ನೋಡ್ಕೊಳ್ಳಿ. ನಿಮ್ಗೆ ಬೇಕು ಅಂತಂದರೆ ನಾನು ಅದರ ಮೇಲೆ ಒಂದು ವಿಡಿಯೋ ಕೊಡ್ತೀನಿ, ಸರಿನಾ? ಇದು ಇಲ್ಲ, ಹೌದಾ? ಸೊ ಮುಂದಿನ ದಿನದಲ್ಲಿ ನಿಮ್ಗೆ ಬೇಕು ಅಂತಂದರೆ ನಿಮ್ಮ ಒಂದು ಡಿಮ್ಯಾಂಡ್ ಇದ್ದರೆ ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಎಸ್. ಈಗ ಇದೇ ಅಧ್ಯಾಯದಲ್ಲಿ ಮತ್ತೊಂದು ಪ್ರಶ್ನೆ ಇದೆ, ಹೌದಾ? ಒಂದು ಉದ್ಯಮ ಘಟಕವು ಪ್ರತಿ ಚೆಂಡಿನ, ಹೌದಾ, ಮಾರುಕಟ್ಟೆ ಬೆಲೆ ರೂಪಾಯಿ 10 ಇದ್ದಾಗ 200 ಚೆಂಡುಗಳನ್ನು ಉತ್ಪಾದಿಸುತ್ತದೆ, ಹೌದಾ, ಎಂದು ಭಾವಿಸೋಣ. ಪ್ರತಿ ಚೆಂಡಿನ ಬೆಲೆ ಸೊ 30 ರೂಪಾಯಿಗೆ ಏರಿಕೆಯಾದರೆ, ಹೌದಾ, ಸೊ ಏನಾಗ್ತದೆ ನೋಡ್ರಿ, ಉದ್ಯಮ ಘಟಕವು 1000 ಚೆಂಡುಗಳನ್ನು ಉತ್ಪಾದಿಸುತ್ತದೆ. ಹಾಗಾದರೆ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ ಅಂತ. ಎರಡನೇ ಅಧ್ಯಾಯದಲ್ಲಿ ಕೂಡ ಸೊ ಒಂದು ಕ್ವಶನ್ ಕೊಟ್ಟಿದ್ದನು. ಸೊ ಇಲ್ಲಿ ಏನಾಗಿದೆ, ಇಲ್ಲಿನೂ ಕೂಡ ಕೊಟ್ಟಿದ್ದಾನೆ. ಸೊ ಸೇಮ್ ಫಾರ್ಮುಲಾ ಇಲ್ಲಿ ಯೂಸ್ ಮಾಡಬೇಕು. PED ಅಂತ ಅಲ್ಲಿ ಯೂಸ್ ಮಾಡ್ತಾ ಇದ್ದೀವಿ, ಇಲ್ಲಿ PES ಅಂತ ಪ್ರೈಸ್ ಎಲಾಸಿಟಿ ಆಫ್ ಸಪ್ಲೈ ಅಂತ ಕರಿತಾ ಇದ್ದೀವಿ, ಹೌದಾ? So delta Q divide by delta P into so P divide by Q ಅಂತ ಅದೇ ಫಾರ್ಮುಲಾ ಇಲ್ಲಿ ಅಪ್ಲಿಕೇಬಲ್ ಮಾಡ್ಕೋಬೇಕು. ಅದ್ರ ಮೇಲೆ ಸೊ ಇದು ಬೇಕಂತಂದರೆ ಹೇಳಿ, ನಾನು ಫಾರ್ವರ್ಡ್ ಮಾಡ್ತೀನಿ ಅಂತ ವಿಡಿಯೋ ಮಾಡ್ತೀನಿ ಇದ್ರ ಮೇಲೆ, ಇಲ್ಲ ಸೊ ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಅಧ್ಯಾಯ ಸಂಖ್ಯೆ 4 ಮುಗೀತು. ಈಗ ಐದನೇ ಅಧ್ಯಾಯ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಅಧ್ಯಾಯ. ಸೊ ಬೆಲೆ ಮಿತಿ ಎಂದರೇನು ರೇಖಾಚಿತ್ರದೊಂದಿಗೆ ವಿವರಿಸಿರಿ, ಸರಿನಾ? ಇದನ್ನು ಭಾಳ ಸಲ ರಿಪೀಟ್ ಆಗಿದೆ, ಸೊ ಇದು ನೀವು ಓದ್ಕೊಳ್ಳೇಬೇಕು. ನೆಕ್ಸ್ಟ್ ಬೆಲೆ ಅಂತಸ್ತು, ಲಾಸ್ಟ್ ಇಯರ್ ಇದು ಕೇಳಿದನು, ಲಾಸ್ಟ್ ಹೋದ ವರ್ಷ ಬೇಕಾದ್ರೆ ನೀವು ಕ್ವಶನ್ ಪೇಪರ್ ತೆಗೆದು ನೋಡಿ, ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಇದು ಇತ್ತು ಸ್ನೇಹಿತರೆ, ಹೌದಾ? ಬೆಲೆ ಅಂತಸ್ತು ಪರಿಕಲ್ಪನೆಯ ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅಂತ.
ನೆಕ್ಸ್ಟ್, ಹತ್ತಿ ಮಾರುಕಟ್ಟೆಯನ್ನು ಹೊಸದಾಗಿ ಸೇರ್ಪಡೆಯಾಗಿರುವಂಥದ್ದು. ಸೊ ಹತ್ತಿ ಮಾರುಕಟ್ಟೆಯನ್ನು ಪರಿಗಣಿಸಿ ಹತ್ತಿ ಬೇಡಿಕೆ ರೇಖೆಯು Q is equal to 200 minus P ಆಗಿದೆ. ಏಕರೂಪದ ಉದ್ಯಮಗಳಿವೆ ಎಂದು ಕಲ್ಪಿಸೋಣ. ಸೊ ನೆಕ್ಸ್ಟ್, ಹೌದಾ, ಕಲ್ಪಿಸೋಣ. ಇಲ್ಲಿ ಎರಡು ಸಲ ವರ್ಡ್ ಬಂದಿದೆ, ಅದು ಕಟ್ ಮಾಡ್ಕೊಳ್ಳಿ. ಕಲ್ಪಿಸಿಕೊಂಡು ಅಂತ ಆದರೂ ನಡೀತದ, ಕಲ್ಪಿಸೋಣ ಅಂತ. ಅದರಲ್ಲಿ ಒಂದು ಉದ್ಯಮ ಘಟಕ ಅಥವಾ ಉದ್ಯಮ ಪೂರೈಕೆ ರೇಖೆಯು 20 ರೂಪಾಯಿ ಬೆಲೆಯಲ್ಲಿ, ಸೊ Q is equal to 10 P ಆಗಿರುತ್ತದೆ. ಸಮತೋಲನ ಉದ್ಯಮ ಘಟಕಗಳ ಸಂಖ್ಯೆ ಲೆಕ್ಕ ಹಾಕಿ ಅಂತ. ಇಲ್ಲಿ ಸಮತೋಲನ ಒಂದು ಉದ್ಯಮ ಸಂಖ್ಯೆ 6 ಆಗುತ್ತೆ. ಸೊ ಅದನ್ನು ನೋಡೋಣ, ಹೌದಾ? ಸೊ ಇದ್ರ ಮೇಲೆ ಕೂಡ ವಿಡಿಯೋ ಮಾಡಿದ್ದೀನಿ ನಾನು, ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ಸರಿನಾ? ಎಸ್. ನೆಕ್ಸ್ಟ್ ಇವಾಗ ಸಮಗ್ರ ಅರ್ಥಶಾಸ್ತ್ರ ಸ್ಟಾರ್ಟ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ, ಹೌದಾ? 17 ಕ್ವಶನ್ಸು ಮೈಕ್ರೋ ಮೇಲೆ ಕೊಟ್ಟಿದ್ದೀನಿ, ಉಳಿದಂಥ ಕ್ವಶನ್ಸ್ ಎಲ್ಲ ಮ್ಯಾಕ್ರೋ ಮೇಲೆ ಇದೆ ಸ್ನೇಹಿತರೆ. ಅಲ್ಲಿ ಏನಾಗುತ್ತೆ, ಸೊ ನಿಮ್ಗೆ ಏನೇ ಇಲ್ಲ ಅಂದ್ರೆ ಮೈಕ್ರೋ ಒಳಗಡೆ ಮಿನಿಮಮ್ 4ರಿಂದ 5 ಕ್ವಶನ್ ಕೊಡಬೇಕು. ಅಲ್ಲಿ 4 ಕೊಟ್ಟನಂದ್ರೆ ಇಲ್ಲಿ 5 ಕೊಡ್ತಾನೆ, ಇಲ್ಲೇ ಸೊ 4 ಕೊಟ್ಟನಂದ್ರೆ ಅಲ್ಲಿ 5 ಕೊಡಬೇಕು, ಅಷ್ಟೇ ವ್ಯತ್ಯಾಸ, ಹೌದಾ? ಟೋಟಲ್ 9 ಕ್ವಶನ್ ಅವ ಫ್ರೇಮ್ ಮಾಡಬೇಕು, ನೆನಪಿರಲಿ ನಿಮ್ಗೆ ತಲೆಯಲ್ಲಿ, ಸರಿನಾ? ಸೊ ನನ್ನ ಪ್ರಕಾರ ಮೈಕ್ರೋ ಒಳಗೆ 4 ಹಾಕ್ತಾನೆ, ಸೊ ಮ್ಯಾಕ್ರೋ ಒಳಗೆ ಏನು ಮಾಡ್ತಾನೆ, 5 ಕ್ವಶನ್ ಕೊಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಹೊಸದಾಗಿ ಸೇರ್ಪಡೆ ಆಗಿದೆ ಇದು. ಸೊ ನಾನು ಕ್ಲಾಸ್ನಲ್ಲಿ ನನ್ನ ಮಕ್ಕಳಿಗೆ ಹೇಳಿದ್ದೀನಿ ಇದು ಕಾನ್ಸೆಪ್ಟ್, ಹೌದಾ? ಸೊ ಬರ್ಬೋದು ನೋಡ್ರಿ, ಮುಂದಿನ ದಿನದಲ್ಲಿ ಅಪ್ಡೇಟ್ ಆಗ್ಬೋದು ಅಂತ ಹೇಳಿದ್ದೆ, ಬಟ್ ಇಲ್ಲಿ ಬಂದಿದೆ ನೋಡಿ ಸ್ನೇಹಿತರೆ, ಸರಿನಾ? ಏನು ಹೇಳಿಕೊಟ್ಟಿದ್ದು ನೋಡ್ರಿ, ಸಮಗ್ರ ಅರ್ಥಶಾಸ್ತ್ರ ಉಗಮ, ಹೌದಾ? ಏನಂದರೆ ಮ್ಯಾಕ್ರೋ ಎಕನಾಮಿಕ್ಸ್ ಎಮರ್ಜೆನ್ಸ್ ಅಂತ ಕರಿತಾ ಇದೀವಿ, ಅದ್ರ ಹುಟ್ಟು ಅಂತ, ಹೌದಾ? ಅದ್ರ ಉಗಮ ಹೇಗಾಯಿತು ಅಂತ 1929 ಏನಿದೆ ನೋಡ್ರಿ, ಏನಂತಂದರೆ ಮಹಾ ಆರ್ಥಿಕ ಮುಗ್ಗಟ್ಟು ಅಂತ. ಸೊ ಅದರ ಹಿನ್ನೆಲೆ ಎಲ್ಲನೂ ಕೂಡ ನಾವು ಇಲ್ಲಿ ಬರಿಬೇಕಾಗತ್ತೆ, ನೆನಪಿರಲಿ ಸ್ನೇಹಿತರೆ, ಯಾಕೆ ಏನು ಅಂತ, ಹೌದಾ? ಸೊ ನೆಕ್ಸ್ಟ್ ನೋಡಿ, ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳ ಎರಡರಲ್ಲಿ ಸರ್ಕಾರ ಅಥವಾ ರಾಜ್ಯ ಮತ್ತು ಕುಟುಂಬ ವಲಯದ ಪಾತ್ರವನ್ನು ಚರ್ಚಿಸಿ. ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ, ಪ್ರತಿ ವರ್ಷದಾಗ ಪ್ರತಿ ಒಂದು ಕ್ವಶನ್ ಒಳಗೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಬಂದರೆ ಇದು ಫಸ್ಟ್ ಪ್ರಯಾರಿಟಿ, ಸರಿನಾ? ಸೆಕೆಂಡ್ ಅಂತಂದ್ರೆ ಇದು 20ನೇ ಕ್ವಶನ್, ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿಯಾಗಿ ಭಿನ್ನವಾಗಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿರ. ಇನ್ನೊಂದು ಪ್ರಶ್ನೆ ಇದೆ, ಅದನ್ನು ಸ್ಕಿಪ್ ಮಾಡಿದ್ದೀನಿ ಬೇಕಾದರೆ. ಸೊ ಯಾಕಂದರೆ ಒಂದನೇ ಚಾಪ್ಟರ್ ಹೇಳಬೇಕಾದ್ರೆ ನಾವು ಅದನ್ನು ಲಿಂಕ್ ಮಾಡಿ ಹೇಳಿರ್ತೀವಿ. ಯಾವುದು ಅಂದರೆ ಬಂಡವಾಳಶಾಹಿ ಆರ್ಥಿಕತೆಯ ಗುಣಲಕ್ಷಣಗಳಂತ ಏನಿತ್ತಲ್ಲ, ಅದನ್ನೇ ಇಲ್ಲಿ ಕಾರ್ಯವೈಖರಿ ಅಂತ ಬರುತ್ತೆ. ಅದನ್ನು ನಾವು ಏನು ಮಾಡಿರ್ತೀವಿ, ಒಂದೇ ಕಡೆ ಅದನ್ನು ಇದು ಮಾಡಿಕೊಂಡು ಕಂಪೇರ್ ಮಾಡಿ ಹೇಳಿರ್ತೀವಿ ಸ್ನೇಹಿತರೆ, ಹೌದಾ? ಹೆಚ್ಚು ಕಡಿಮೆ ಸೇಮ್ ಇದೆ, ಹಾಗಾಗಿ ನಾನು ಅದನ್ನು ಕ್ವಶನ್ ಏನು ಮಾಡಿದ್ದೀನಿ, ಸ್ಕಿಪ್ ಮಾಡಿದ್ದೀನಿ ಸ್ನೇಹಿತರೆ, ಸರಿನಾ? ಎಸ್. ಇವಾಗ ನೋಡಿ, ಸೊ ಇದು ಯಾವುದು ಅಂದರೆ, ಸೊ ಎರಡನೇ ಇಂಪಾರ್ಟೆಂಟ್ ಆಗಿರುವಂಥ 17 ಮಾರ್ಕ್ಸ್ ಈ ಚಾಪ್ಟರ್ ಮೇಲೆ ಇರೋದು, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ನೆನಪಿರಲಿ ಸ್ನೇಹಿತರೆ, ಇದು ಅಧ್ಯಾಯದ ಮೇಲೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಸ್ಗಳ ಹಾಕ್ತಾನೆ, ಇದು ನೆನಪಿರಲಿ ನಿಮಗೆ, ಹೌದಾ? ಈಗ ನಮ್ಮ ಎರಡನೇ ಅಧ್ಯಾಯ ಇಂಪಾರ್ಟೆಂಟ್ ಇದೆಯಲ್ಲ ಮೈಕ್ರೋ ಒಳಗೆ, ಮ್ಯಾಕ್ರೋ ಒಳಗೆ ಇದು ಎರಡನೇ ಅಧ್ಯಾಯ ಭಾಳ ಇಂಪಾರ್ಟೆಂಟ್. ಅಲ್ಲಿ 20 ಮಾರ್ಕ್ಸ್ ಫಿಕ್ಸ್ ಮಾಡಿದ್ರೆ ಇಲ್ಲಿ 17 ಮಾರ್ಕ್ಸ್ ಕೊಡ್ತಾನೆ. ಇದು ನಿಮ್ಗೆ ನೆನಪಿರಲಿ. ಹಾಗಾಗಿ ಸೊ ಒಂದು ಆರ್ಥಿಕತೆಯ ವೃತ್ತಾಕಾರದ ಅಂದರೆ ಆದಾಯದ ವೃತ್ತಾಕಾರದ ಸೊ ಪರಿಚಲನೆ, ಹೌದಾ, ಅಥವಾ ಚಲನೆಯನ್ನು ಪಟದ ಸಹಾಯದಿಂದ ವಿವರಿಸಿರಿ ಅಥವಾ ನಿರೂಪಿಸಿ. ಇದು ಸ್ವಲ್ಪ ಚೇಂಜಸ್ ಮಾಡಿದ್ದಾನೆ, ಅಷ್ಟೇ, ಮತ್ತೇನಿಲ್ಲ. ಅದೇ ಆನ್ಸರ್ ಇದೆ, ಎಲ್ಲನೂ ಅದೇ ಇದೆ. ಸ್ವಲ್ಪ ಕ್ವಶನ್ ಟ್ವಿಸ್ಟ್ ಅಂತ ಮಾಡ್ತಾ ಇದ್ದಾನೆ ಅಷ್ಟೇ ನೋಡಿ, ಹೌದಾ. ಯಾಕಂದರೆ ಎಲ್ಲ ಚಾಪ್ಟರ್ಸ್ಗೂ ಒಂದೊಂದು ಥರ ನಾನು ಕಲರ್ ಕೊಟ್ಟಿದ್ದೀನಿ, ನಿಮಗೂ ಸ್ವಲ್ಪ ಗೊತ್ತಾಗತ್ತೆ ಅಂತ, ಹೌದಾ. ಸೊ ಮತ್ತೇನು ಬೇರೆ ಉದ್ದೇಶ ಇಲ್ಲ ಸ್ನೇಹಿತರೆ. ಸೊ ಇವಾಗ ಏನಂದರೆ ಸೊ ಒಂದೊಂದು ಕಲರನ್ನು ಕೊಟ್ಟಂದ್ರೆ ಈ ಚಾಪ್ಟರ್ಸ್ನಲ್ಲಿ ಇವು ಬರ್ಬೋದು ಅಂತೇಳಿ ನಿಮಗೆ ಕರೆಕ್ಟಾಗಿ ಗೆಸ್ ಮಾಡ್ತೀರಿ ಸ್ನೇಹಿತರೆ, ಹಾಗಾಗಿ, ಹೌದಾ. ನೆಕ್ಸ್ಟ್ ನೋಡಿ 22ನೇ ಪ್ರಶ್ನೆ, ತಪಶೀಲು ಪಟ್ಟಿಯ ಯೋಜಿತವಲ್ಲದ ಶೇಖರಣೆ ಮತ್ತು ಕುಸಿತ ಉದಾಹರಣೆಯೊಂದಿಗೆ ವಿವರಿಸಿರಿ ಅಥವಾ ವಿಶದಪಡಿಸಿರಿ, ಈ ಥರ ಹೇಳ್ತಾನೆ. ನೆಕ್ಸ್ಟ್ ಬಾಧ್ಯತೆಗಳನ್ನು ಕುರಿತು ಟಿಪ್ಪಣಿ ಬರೀರಿ ಅಂತಿತ್ತು. ಇವಾಗ ಏನು ಮಾಡಿದ್ದಾನೆ, ಬಾಧ್ಯತೆಗಳ ಕುರಿತು ಬರೆಯಿರಿ ಅಂತ ಕೇಳಿದ್ದಾನೆ, ಟಿಪ್ಪಣಿ ತೆಗೆದುಬಿಟ್ಟಿದ್ದಾನೆ ಅಷ್ಟೇ ವ್ಯತ್ಯಾಸ, ಸರಿನಾ? ಎಸ್, ಭಾಳ ಇಂಪಾರ್ಟೆಂಟ್ ಇವೆಲ್ಲ. ಇದು ಹೊಸ ಕ್ವಶನ್ಸು ನಿಮಗೆ ಸೊ ಬಂದಿರುವಂಥದ್ದು ಯಾವುದು ಈ ಅಧ್ಯಾಯದಲ್ಲಿ ನೋಡಿ ಸ್ನೇಹಿತರೆ. ಸೊ ಈ ಕೆಳಗೆ, ಹೌದಾ, ಈ ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಸವಕಳಿ ಮತ್ತು ಸಮಗ್ರ ಮೌಲ್ಯವನ್ನು ಲೆಕ್ಕ ಮಾಡಿ ಅಂತ ನೋಡಿ. ಒಂದು ಕಡೆ ವಿವರ ಕೊಟ್ಟಿದ್ದಾನೆ, ಮಾರುಕಟ್ಟೆ ಬೆಲೆಗಳಲ್ಲಿ GDP 1100 ಇದೆ. ಇದ್ರ ಮೇಲೆ ವಿಡಿಯೋ ಕೊಟ್ಟಿದ್ದೀನಿ ನಾನು, ಸ್ಟಾರ್ಟಿಂಗಲ್ಲೇ ಮಾಡಾಕಿದ್ದೀನಿ. ವಿದೇಶಗಳಿಂದ NFI ಇಂದ ಬರುವಂಥದ್ದು 100 ಕೋಟಿ ಇದೆ. ನಿವ್ವಳ ಪರೋಕ್ಷ ತೆರಿಗೆ NIT 150 ಕೋಟಿ ಇದೆ. ನೆಕ್ಸ್ಟ್ ರಾಷ್ಟ್ರೀಯ ಆದಾಯ, ಹೌದಾ, 150 ಕೋಟಿ ಅಂತ, ಸರಿನಾ, ಇವು ಇದೆ. ಸೊ ಇದ್ರ ಮೇಲೆ ಪ್ರಶ್ನೆಗಳಿರುತ್ತೆ, ಅದನ್ನು ತಗೊಂಡು ನಾವು ಮುಂದೆ ಮಾಡಬೇಕಾಗತ್ತೆ. ಸೊ ಕೆಳಗಡೆ ಅವು ಪ್ರಶ್ನೆಗಳು ಕೊಡಬೇಕಾಗಿತ್ತು ಸ್ನೇಹಿತರೆ, ಸೊ ಕೊಟ್ಟಿಲ್ಲ ನಾನು, ಹಾಗೆ ಸ್ಕಿಪ್ ಮಾಡಿದ್ದೀನಿ, ಇರಲಿ, ಹೌದಾ. ಸೊ ಇದು ನೋಡ್ಕೊಳ್ಳಿ, ಚಾಪ್ಟರ್ ನಂಬರ್ ಎಷ್ಟು ಅಂದರೆ ನ್ಯಾಷನಲ್ ಇನ್ಕಮ್ ಇದೆಯಲ್ಲ 7 ಚಾಪ್ಟರ್, ಅದರಲ್ಲಿ ಇದೆ ಸ್ನೇಹಿತರೆ, ನೋಡ್ಕೊಳ್ಳಿ. ಅದು ಟೈಪ್ ಮಾಡಬೇಕಾದ್ರೆ ಸೊ ಕ್ವಶನ್ಸು ಕೆಳಗಿಂದ ಸಬ್ ಕ್ವಶನ್ಸ್ ತೊಗೊಂಡಿಲ್ಲ ನಾನು, ಹಾಗೆ ಕೊಟ್ಬಿಟ್ಟಿನಿ, ಇರಲಿ. ನೆಕ್ಸ್ಟ್ ನೋಡಿ, ಭಾರತದ RBI, ಹೌದಾ, ರಿಸರ್ವ್ ಬ್ಯಾಂಕಿನ ಕಾರ್ಯಗಳು ಸಂಕ್ಷಿಪ್ತವಾಗಿ ವಿವರಿಸಿರಿ. ಅಲ್ಲಿ ಬರೀ ಕಾರ್ಯಗಳಂತ ಕೇಳ್ತಾ ಇದ್ದೀವಿ, ಇಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಿರಿ. ಫಸ್ಟು ಏನ್ರಿ PTK ಅಂತ ಬರೀರಿ, ಅದಾದ ನಂತರ ಡೈರೆಕ್ಟ್ ಆದ ಆನ್ಸರ್ ಇದು ಮಾಡ್ಕೊಳ್ಳಿ, ಸರಿನಾ. 4-5 ಪಾಯಿಂಟ್ಸು ಎಕ್ಸ್ಪ್ಲೇನ್ ಮಾಡಿರಿ. ನೆಕ್ಸ್ಟು ವಾಣಿಜ್ಯ ಬ್ಯಾಂಕ್ಗಳ ಕಾರ್ಯವೈಖರಿಗಳನ್ನು ತಿಳಿಸಿ. ನೋಡ್ರಿ, ಹೊಸದಾಗಿ ಈ ಕ್ವಶನ್ಸು ಕೊಟ್ಟಿದ್ದಾನೆ. ಸೊ ಮೊದಲು ಕೊಟ್ಟಿದ್ದು 2017-18 ಆ ಬ್ಯಾಚಿಗೆ ಹೇಳ್ತಿದ್ದೀವಿ, ಇವಾಗ ಮತ್ತೆ ಸೇರ್ಪಡೆ ಮಾಡಿದ್ದಾನೆ, ಹಾಗಾಗಿ ನಾವು ನೋಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ಕೊಳ್ಳಿ, ಹಣದ ಬೇಡಿಕೆ ಸಟ್ಟಾ ವ್ಯಾಪಾರದ ಉದ್ದೇಶವನ್ನು ಚರ್ಚಿಸಿ, ಇದನ್ನು ಕೂಡ ಇದ್ದಿರುವಂಥದ್ದು. ನೆಕ್ಸ್ಟ್ ಹಣವು ಲೆಕ್ಕದ ಅತ್ಯಂತ ಅನುಕೂಲಕರ ಘಟಕವಾಗಿ ಕಾರ್ಯನಿರ್ವಹಿಸುತ್ತದೆ. ಸೊ ಈ ಒಂದು ಹೇಳಿಕೆಯನ್ನು ಸಮರ್ಥಿಸಿರಿ ಅಥವಾ ಉದಾಹರಣೆಯೊಂದಿಗೆ ಚರ್ಚಿಸಿ ವಿವರಿಸಿರಿ ಅಂತ ಇದೆ, ಸರಿನಾ. 9ನೇ ಚಾಪ್ಟರ್ಸ್. ನೆಕ್ಸ್ಟ್ ನೋಡಿ, 10ನೇ ಅಧ್ಯಾಯದಲ್ಲಿ ಬರುವಂಥದ್ದು ಅಂದರೆ 9 8, ಅದು 9 ಆಗುತ್ತೆ, ಸಾರಿ 8th 9th ಬರುತ್ತೆ. ಯಾಕಂದರೆ ಒಂದು 6ನೇ ಚಾಪ್ಟರ್ ಡಿಲೀಟ್ ಆಗಿದೆಯಲ್ಲ ಸ್ನೇಹಿತರೆ, ಹಾಗೆ ತಲೆಯಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ನೋಡಿ, ಸಮಗ್ರ ಬೇಡಿಕೆ ಬಿಂಬಕ ಅರ್ಥವನ್ನು ಬರೆಯಿರಿ, ರೇಖಾತ್ಮಕವಾಗಿ ಅದನ್ನು ಹೇಗೆ ಪಡೆಯುವಿರಿ, ಹೌದಾ? ಸೊ ಅದೊಂದು ನೋಡ್ಕೊಳ್ಳಿ. ನೆಕ್ಸ್ಟ್ ಅನುಭೋಗ ಬಿಂಬಕವನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ. ನೆಕ್ಸ್ಟ್ ಇದೊಂದು ಹೊಸ ಸೇರ್ಪಡೆ ಆಗಿರುವಂಥ ಪ್ರಶ್ನೆ ಇದೆ ಸ್ನೇಹಿತರೆ, 31ನೇ ಪ್ರಶ್ನೆ. ಸೊ C is equal to 50 plus 0.8 Y ಮತ್ತು I is equal to 200. ಇದು ಒಂದು ಮುಚ್ಚಿದ ಆರ್ಥಿಕತೆಯ ಬಗ್ಗೆ ನೀಡಲಾಗಿರುವ ಮಾಹಿತಿ. ಹಾಗಾದರೆ ಎರಡು ಆಪ್ಷನ್ ಕೊಟ್ಟಿದ್ದಾನೆ, ಎ ಬಿ ಅಂತ ಸಬ್ ಪಾಯಿಂಟ್ಸ್. ಸಮತೋಲನ ಮಟ್ಟ ಆದಾಯವನ್ನು ಲೆಕ್ಕ ಹಾಕಿ ಅಂತಿದೆ. I is equal to 250 K, ಹೌದಾ? ಸೊ ಹೆಚ್ಚಾಗುತ್ತದೆ ಎಂದು ಭಾವಿಸಿದರೆ ಹೊಸ ಸಮತೋಲನ ಆದಾಯವನ್ನು ಕಂಡುಹಿಡಿಯಿರಿ, ಸರಿನಾ? ಇದು ಮಾಡಿಲ್ಲ, ನಿಮ್ಮ ಮುಂದಿನ ದಿನದಲ್ಲಿ ಅದನ್ನು ಕೊಡ್ತೀನಿ ಸ್ನೇಹಿತರೆ, ಸರಿನಾ? ನೆಕ್ಸ್ಟ್ ನೋಡಿ, ಸಾರ್ವಜನಿಕ ಸಾಲ ಹೊರೆಯಾಗುವುದೇ, ಹೌದಾ? ಇದು ಒಂದು ಕೊಟ್ಟಿದ್ದಾನೆ. ಸೊ ಇದು ಯಾವುದು ಗೌರ್ಮೆಂಟ್ ಬಜೆಟ್ನಲ್ಲಿದೆ, ನೋಡ್ಕೊಳ್ಳಿ ಸ್ನೇಹಿತರೆ, ಇರಲಿ ಅಂತ ಕೊಟ್ಟಿದ್ದೀನಿ. ಲಾಸ್ಟ್ ಚಾಪ್ಟರ್ನಲ್ಲಿ ಇವು ಎಲ್ಲ ಇಂಪಾರ್ಟೆಂಟ್ ಇದೆ. ಸೊ ಏನು ಮಾಡ್ತಾ ಇದ್ದಾನೆ ಗೊತ್ತಾ ಸ್ನೇಹಿತರೆ, ಈ ಚಾಪ್ಟರ್ನಲ್ಲಿ 2 ಕ್ವಶನ್ ಕೊಡ್ತಾನೆ ಆ್ಯನ್ವಲಿ, ಹಾಗಾಗಿ ನಾನು ಇಲ್ಲಿ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು 6 ಮಾರ್ಕ್ಸಿಂದು ಕೂಡ 4 ಮಾರ್ಕ್ಸಿಗೆ ಕನ್ವರ್ಟ್ ಮಾಡಿದ್ದಾನೆ. ಸೊ ಹಾಗಾಗಿ ಎಲ್ಲ ಒಂದು ಇದ್ರಗೋಸ್ಕರ ಇದಕ್ಕೆ ಜಾಸ್ತಿ ಫೋಕಸ್ ಕೊಟ್ಟಿದ್ದೀನಿ ನಾನು. 2 ಕ್ವಶನ್ ಇದರಲ್ಲಿ ಬರುತ್ತೆ, ಹೌದಾ? ಸೊ ಅದರಲ್ಲಿ ನೋಡ್ರಿ, ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರಗಳ ಗುಣ ಮತ್ತು ದೋಷಗಳು ಕೊಟ್ಟಿದ್ದೀನಿ. ಇದು 6 ಅಂಕದ ಇದೆ, ಹಾಗಾಗಿ ಸೊ ನೆಕ್ಸ್ಟ್ 34ನೇದು 6 ಅಂಕದ ಇದೆ, 4 ಅಂಕಕ್ಕೆ ಹಾಕೊಂಡಿದ್ದಾನೆ. ಅದಕ್ಕೋಸ್ಕರ ಆಮದುಗಳ ಬೇಡಿಕೆ ಹೆಚ್ಚಳವು, ಹೌದಾ? ಸೊ ವಿದೇಶಿ ವಿನಿಮಯ ಮಾರುಕಟ್ಟೆ ಮೇಲೆ ಪ್ರಭಾವ ಬೀರುವ ಅಥವಾ ಮೇಲೆ ಬೀರುವ ಪರಿಣಾಮವನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅಂತ ಅಥವಾ ಪ್ರಸ್ತುತಪಡಿಸಿ ಅಂತ. ಸಂದಾಯ ಬಾಕಿ ಚಾಲ್ತಿ ಖಾತೆಯ ಪಟಗಳ ಭಾಗಗಳ ಪಟವನ್ನು ಬರೀರಿ. ಸೊ ಇದನ್ನು ಎರಡರ ಒಂದು ಕೊಡಬೇಕು, ಕೊಡ್ತಾನ. ನೆಕ್ಸ್ಟ್ ಸಂದಾಯ ಬಾಕಿ ಬಂಡವಾಳ ಖಾತೆ ಪಟ ಬರೀರಿ ಅಂತ, ಹೌದಾ? ಮುಕ್ತ ಮಾರುಕಟ್ಟೆಯ ನೋಡ್ರಿ, ಮುಕ್ತ ಮಾರುಕಟ್ಟೆ ಅಲ್ಲಿ ಹೋಗಿ ಅದು ಮಾರಕ ಆಗ್ಯದ್ರಿ, ಹೌದಾ? ಮಾರುಕಟ್ಟೆ ಮಾಡ್ಕೊಳ್ಳಿ ಸ್ನೇಹಿತರೆ, ಟೈಪಿಂಗ್ ಮಿಸ್ಟೇಕ್ ಇದೆ. ಸೊ ಮುಕ್ತ ಮಾರುಕಟ್ಟೆಯ ಆರ್ಥಿಕತೆಯ 3 ಕೊಂಡಿಗಳನ್ನು ವಿವರಿಸಿರಿ ಅಂತ 2 ಅಂಕಕ್ಕಿತ್ತಲ್ಲ, ಸೊ ಅದನ್ನು ಡೀಟೇಲ್ಸ್ ಆಗಿ ನಾವು ಡೀಟೇಲ್ ಬರಿಬೇಕಾಗತ್ತೆ. ಸೊ ಅದು ಮುಂದಿನ ದಿನದಲ್ಲಿ ಕೊಡ್ತೀನಿ ನಾನು, ಸರಿನಾ? ವ್ಯಾಪಾರ ಬಾಕಿಯ ಪರಿಕಲ್ಪನೆಯನ್ನು ಬರೀರಿ ಅಂತ, ಹೌದಾ? ಟೋಟಲ್ 38 ಪ್ರಶ್ನೆಗಳಿದೆ. ಈ 38 ಓದ್ಕೊಂಡ್ರೆ ನಾ ಹೇಳಿದ್ದೆ 9 ಬರುತ್ತೆ ಎನ್ವಲ್ಲಲ್ಲಿ. ಸೊ ಅದರಲ್ಲಿ ನೀವು ಬರಿಬೇಕಾಗಿರೋದು ಎಷ್ಟು? 5, ನೆನಪಿರಲಿ ಸ್ನೇಹಿತರೆ, ಹೌದಾ? ಸೊ ಅದಕ್ಕೆ ದಯವಿಟ್ಟು ಹೆಚ್ಚಿಗೆ ಅನಿಸುತ್ತೆ ನಿಮ್ಗೆ, ಇದಿಷ್ಟು ಮಾಡ್ಕೊಳ್ಳಿ ಸ್ನೇಹಿತರೆ, ಇದು ಮಾಡಲೇಬೇಕು ನೀವು, ಹೌದಾ? ಅಪ್ಡೇಟ್ ಆಗಲೇಬೇಕು. ಸೊ ಅದಕ್ಕೋಸ್ಕರ ನಾ ಮಾಡ್ತಾ ಇರೋಂಥ ವರ್ಕು ನಿಮ್ಗೆ ಇಷ್ಟ ಆದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೌದಾ? ಅದ್ರ ಜೊತೆಗೆ ಮೆಂಬರ್ಶಿಪ್ ತೊಗೊಳ್ಳಿ. Thank you everyone, love you all.